ಸಮಾರಂಭವನ್ನ ಇದೀಗ ಆರಂಭಿಸಲಾಗಿದೆ. ಪರಮ ಪೂಜ್ಯರಿಗೆ ವೇದಿಕೆ ಮೇಲಿರುವ ಎಲ್ಲರಿಗೂ ಅನಂತ
ಹಿಂದೆ ಅನೇಕರು ನಾಡು, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಬೆಳೆದಿದ್ದಾರೆ. ಸಿದ್ಧಗಂಗೆ ಮಠ ಅಂದ ತಕ್ಷಣ ಜೆ ಎಸ್ ಶಿವರುದ್ರ ಅವರು ಅಲ್ಲೇ ಬೆಳೆದಿದ್ರು. ಪಾಟೀಲ್ ಪುಟ್ಟಪ್ಪವ್ರಂತಿ ಧಾರವಾಡ ಮುರುಘಾ ಮಠದಲ್ಲಿ ಬೆಳೆದಿದ್ರು. ಭಾಲ್ಕಿ ಮಠದಲ್ಲಿ
ಪರಮಪವಿತ್ರಂ ಮಹಾಕ್ಷೇತ್ರಂ ಜ್ಞಾನಜ್ಯೋತಿ ಶ್ರೀ ಸಿದ್ಧಗಂಗಾ.
ಹರನ ಕರುಣೋದಯದ ತೆರದಲ್ಲಿ ಬೆಳಗು ತೆರೆಯುವ ಹೊತ್ತಿಗೆ,
ಬೆಳಗು ತೆರೆಯುವ ಹೊತ್ತಿಗೆ
ವೇದ ಘೋಷದ ದಿವ್ಯ ಲಹರಿಯು ಮನವ ತೊಳೆಯಲು ಮೆಲ್ಲಗೆ,
ಮನವ ತೊಳೆಯಲು ಮೆಲ್ಲಗೆ.
ಬರುವ ಶ್ರೀ ಗುರು ಪಾದುಕೆಯ ದನಿ ಅನುರಣಿತವಾಗಲು ಮೌನಕ್ಕೆ,
ಅನುರಣಿತವಾಗಲು
ಇಡೀ ನಮ್ಮ ಬೀದರ್ ಜಿಲ್ಲೆಯಲ್ಲಿ ಮೊಟ್ಟ ಮೊದಲು ಜಯಂತಿಯನ್ನ ಆರಂಭ ಮಾಡಿದ ಶ್ರೇಯಸ್ಸು ನಮ್ಮ ಶಿವಕುಮಾರ್ ಪಾಟೀಲ್ ಅವರಿಗೆ ಸಲ್ತದೆ.
ಸಿದ್ಧಗಂಗೆಯ ನೆಲವು ಜಲವು ನಮಿಸಿ ನಿಲುವುದು ಸುಮ್ಮಗೆ.
ಯಾಕಂದ್ರೆ ಬೀದರ್ದಲ್ಲಿ, ಭಾಲ್ಕಿಯಲ್ಲಿ ಇವರು ಮತ್ತು ನಮ್ಮ ಪ್ರಜಾವಾಣಿ ಕರಂಜೆ ದೇವೇಂದ್ರ ಕರಂಜೆ ಇವ್ರು ಆರಂಭ ಮಾಡ್ಯಾರ, ಇವ್ರು ಬೀಜ ಬಿತ್ತ್ಯಾರ.
ಹರನ ಕರುಣೋದಯದ ತೆರದಲ್ಲಿ ಬೆಳಗು ತೆರೆಯುವ ಹೊತ್ತಿಗೆ,
ಈಗ ಅದಕ್ಕೆ ನೀರು ಗೊಬ್ಬರ ನಮ್ಮ ಸೋಮನಾಥ್ ಶೆಟ್ಟಿ ಅವ್ರು ಹಾಕ್ಲತ್ತಾರ ಅಂತಕ್ಕಂಥ ಮಾತನ್ನು ತಿಳಿಸಿ, ಈ ಕಾರ್ಯಕ್ರಮಕ್ಕೊಂದು ಕಳಿ ಬರ್ಬೇಕಾದ್ರೆ ನಮ್ಮ ಭಾಲ್ಕಿಯಲ್ಲಿ ಯಾವುದೇ ವೇದಿಕೆ ಮ್ಯಾಗ ಚಲೋ ಧನಿ ಹಿನ ಕೇಳ್ಬೇಕು ಅನ್ಸೋದು ಯಾರ್ದು ಅಂದ್ರೆ ನಮ್ಮ ದೀಪಕ್ ಥಮ್ಕಿಯವರು. ಹೀಗಾಗಿ ಥಮ್ಕಿಯವರಿಗೆ ಈಗ ಸಿದ್ಧಗಂಗಾ ಮಠದಿಂದ ಹಳೆ ವಿದ್ಯಾರ್ಥಿಗಳ ಸಂಘದ ವತಿಯಿಂದ ಈಗ.
ಬೆಟ್ಟ ಬಂಡೆಯ ನಡುವೆ ಗಿಡ ಮರ ಹೂವನೆತ್ತಿರೆ ಪೂಜೆಗೆ,
ಹೂವನೆತ್ತಿರೆ ಪೂಜೆಗೆ.
ದೇಗುಲದ ಪೂಜಾರತಿಯ ಘಂಟೆಯ ಮೊಳಗು ಮುಟ್ಟಲು ಬಾನಿಗೆ,
ಮೊಳಗು ಮುಟ್ಟಲು ಬಾನಿಗೆ.
ಧೂಪಗಂಧವು ಮಂದ ಮಂದ ನಿಲನ ಜೊತೆಯೊಡು ಮನಸ್ಸಿಗೆ,
ಮಂದಾನಿಲನ ಜೊತೆ ಮನಸ್ಸಿಗೆ.
ಸಂಭ್ರಮ ನುಕ್ಕಿಸೆ ಬೆಳಗು ಇಳಿವುದು ಸಿದ್ಧಗಂಗೆಯ ಕ್ಷೇತ್ರಕ್ಕೆ.
ಸಿದ್ಧಗಂಗೆಯ ಕ್ಷೇತ್ರಕ್ಕೆ.
ಹರನ ಕರುಣೋದಯದ ತೆರದಲ್ಲಿ ಬೆಳಗು ತೆರೆಯುವ ಹೊತ್ತಿಗೆ.
ಬೆಳಗು ತೆರೆಯುವ ಹೊತ್ತಿಗೆ.